ಆ ಕಾರಣಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು. ನೋಡಪ್ಪ, ಯಾವುದೋ ಸುಮ್ ಸುಮ್ಮನೆ ನಾವು ಮಾತಾಡ್ತಾ ಇಲ್ಲ. ಇವರೆಲ್ಲರ ಹೆಸರುಗಳಲ್ಲಿ ಪಾಣಿ ಐತೆ. ಯಾರಾದ್ರೂ ಬೆಳೆ ಬೆಳೀತಾ ಇದ್ದೀರಾ ನಮ್ಮ ನೀವು?
ಇಲ್ಲ ಇಲ್ಲ, ಇವ್ರನ್ನ ಒಳಗಡೆ ಸೇರ್ಸೋದೇ ಇಲ್ಲ.
ಯಾರು ಬೆಳೆ ಬೆಳೀತಾ ಇಲ್ಲ ಪಾಪ.
ಇವ್ರು ಹೋದ್ರೆ ಗಲಾಟೆಗೆ ಬರ್ತಾರೆ.
ಆಮೇಲೆ
ಪೊಸಿಷನಲ್ಲಿ ಯಾರಿದ್ದಾರೆ?
ಇವಾಗ ಪೊಸಿಷನ್ ಅಲ್ಲೇ ಲಾಸ್ಟ್ ಟೈಮಿಂದ ಅವ್ರು ಸೇರ್ಕೊಂಡ್ಬಿಟ್ಟಾರೆ.
ಪೊಸಿಷನ್ ಅಲ್ಲಿ
ಅದಕ್ಕೆ ಮುಂಚೆ ಇವ್ರು ಎಲ್ಲರೂ ನಾವೇ ಮಾಡ್ಕೊಂತ ಇದ್ವಿ ಎಲ್ಲರೂ.
ಇವರೇ ಬೆಳೀತಾ ಬೆಳೀತಾ ಇದ್ದಿದ್ ಪಾಪ.
ಇರಿ ಇರಿ, ಅವ್ರು ಮಾತಾಡಲಿ, ಮತ್ತೆ ನೀವು.
ಒಂದ್ ನಿಮಿಷ.
ಹ್ಞೂ
ಈಗ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು
ಸರ್, ಅವ್ರು ಮಾತಾಡಲಿ ರೀ, ಮತ್ತೆ ನೀವು ಕೊಡಿ.
ಓಕೆ, ಈಗ ಇವರೇ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ರು.
ಹ್ಞೂ ಹ್ಞೂ ಹಾಂ
ಆದ್ರೆ ಇವರು ಬೆಳೆ ಬೆಳ್ಕೊಳ್ದಿರ ಅಲ್ಲಿ ಕೋಳಿ ಫಾರ್ಮ್ ಹಾಕಿದ್ದಾರೆ. ಇವ್ರನ್ನ ಯಾವ ತರ ಮಾಡಿದಾರೆ ಅಂದ್ರೆ,
ಹೆಂಗಾಕಕ್ಕೆ ಚಾನ್ಸ್ ಇದೆ? ಅವ್ರ ಹತ್ರ ಏನಿದೆ ದಾಖಲೆಗಳು ಅಂತ?
ಏನು ಇಲ್ಲಣ್ಣ, ಇನ್ನೇನು ಕೊತ್ತೂರು ಮಂಜು ಫಾಲೋವರ್ ಅಂತಾನೆ.
ಏನು ಇಲ್ದ್ರೆ ಹೆಂಗೆ ಕರೆಂಟ್ ಬಿಲ್ ಕೊಡೋಕೆ ಬರುತ್ತೆ?
ನೀವು ಬರ್ರಿ ಇವಾಗ ನಾಳೆ. ಈಗ ನಾನು ಹೇಳೋದೇನಂದ್ರೆ, ಇರ್ರಿ
ಅಲ್ಲ, ಕೆ ಬಿ ಕೊಡಬೇಕಂದ್ರೆ ಅವ್ರ ಹತ್ರ ಪಾಣಿ ಗೀಣಿ ಏನಾದರೂ ಇದ್ದೇ ಇರುತ್ತಲ್ಲ.
ಅಣ್ಣ, ಅವಂದೇ ಐತಣ್ಣ, ಎಂಟು ಎಕರೆ ಜಮೀನ್ ಐತೆ, ನೀನ್ ಎಂಟು ಎಕರೆ ಕಾಂಪೌಂಡ್ ಹಾಕೋ, ನಮ್ಗೇನು ಅಬ್ಜೆಕ್ಷನ್ ಇಲ್ಲ.
ಹಾಂ, ಪಾಣಿ ಇದೆಯಾ ಅವ್ರ ಹೆಸರು? ಹ್ಞೂ ಹ್ಞೂ ಹ್ಞೂ
ಎಂಟು ಎಕರೆದ ಐತೆ ಅವನ ಹತ್ರ ಪಾಣಿ ಐತೆ, ನೀನ್ ಎಂಟು ಎಕರೆ ಜಮೀನ್ ಪಾಣಿ ನೀನ್ ಕಾಂಪೌಂಡ್ ಹಾಕೋ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ.
ಹ್ಞೂ
ಈ ಬಡವ್ರದೆಲ್ಲ ಸೇರ್ಕೊಂಡು ನೀನ್ ಇಪ್ಪತ್ತು ಎಕರೆ ಹಾಕೊಂಡ್ಬಿಟ್ರೆ ಮಾತಾಡಿದ್ರೆ ಯಾರಾದ್ರೂ ಬಂದು ಏಯ್ ಮಾಪಕ್ ಮಂಜನ್ ಉಂಡಾಡು ಕೊತ್ತೂರು ಮಂಜನ್ ಸೂಸ್ಕೊಂಡಾಡು ಅಂದ್ರೆ ಏನ್ ಅರ್ಥ ಅದಕ್ಕೆ?
ಹ್ಞೂ
ಈಗ ಆರ್ I ಅವ್ರದ್ದು ಅದೇ ಹೇಳ್ತಾ ಇರೋದು. ಆರ್ I ಅವ್ರು ಕೆಲಸ ಮಾಡ್ತಿರೋ ಹೋಲ್ಡ್ ಮಾಡ್ತಾ ಇರೋದಕ್ಕೆ ಅದೇ ಕಾರಣ. ಇದರಿಂದ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತೈತಿ.
ಹೌದು, ಇವಾಗ ಇವ್ರ ಹೆಸರಲ್ಲಿ ಬೆಳೆ ಬೆಳೀತಾ ಇದ್ರಲ್ಲ, ಜಮೀನು ಇದೆಯಲ್ಲ, ಇವ್ರ ಜಮೀನು ಬಂದಾಗ ನೀವು ಯಾಕೆ ಕಂಪ್ಲೇಂಟ್ ಕೊಡಿಲ್ಲ?
ಹೌದು ಅಣ್ಣ, ಕಂಪ್ಲೇಂಟ್ಗಳು ಎಷ್ಟು ವರ್ಷದಿಂದ ನಾ ಕೊಟ್ಕೊಂಡ್ ಬರ್ತಾ ಇರೋದು ಪಾಪ ಅವರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಆಯಿತು.
ಹಾಂ, ಅವಾಗ ಕೊಟ್ಟರೆ ಏನ ಏನು ಹೇಳಿದ್ರು?
ಪೊಲೀಸ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಪ- ಪ್ರದೀಪ್ ಸಿಂಗ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ನೆಂಗ್ಲಿಯಲ್ಲಿ.
ಹ್ಞೂ
ಓಕೆನಾ, ಎಲ್ಲ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಾಗ,
ಹೋಗಿ ಎಷ್ಟು ದಿನ ಆಯ್ತು ಸರ್?
ಜಾಸ್ತಿ ವರ್ಷಗಳಿಂದ ನಡೀತೈತಣ್ಣ.
ಹೌದು ಸರ್, ಆ ಟೈಮಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದು. ಹೌದು ಸರ್, ಇದು
ಹ್ಞೂ ಹ್ಞೂ
ಈಗ ನಾನು ಹೇಳ್ತೀನಿ, ಜಾಸ್ತಿ ವರ್ಷಗಳಿಂದ ಇದು ಹೋರಾಟ ನಡೀತೈತೆ.
ಓಕೆನಾ?
ಅವ್ರ ಕೈಯಲ್ಲಿ ಏನೂ ಮಾಡ್ಕೊಳಕ್ ಆಗದಿರ ಇರೋಂಥ ಪೊಸಿಷನ್ ಅಲ್ಲಿ ನಮ್ಮ ಹತ್ರ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋಂಥದ್ದು ಏನಂದ್ರೆ, ಇಲ್ಲಿ ದಲಿತರು ಮಾತ್ರ ಇಲ್ಲ, ಎಲ್ಲಾ ಸಮುದಾಯದವರು ಇದ್ದಾರೆ.
ಹ್ಞೂ
ಎಲ್ಲಾ ಸಮುದಾಯದವ್ರಿಗೂ ನ್ಯಾಯ ಸಿಗ್ಬೇಕು.
ಹ್ಞೂ
ಆಮೇಲೆ ಇಲ್ಲಿ ಬಂದಿರೋಂಥ ನಾಲ್ಕು ಫ್ಯಾಮಿಲಿನೂ ದಲಿತ ಕುಟುಂಬ, ಎರಡೆರಡು ಎಕರೆ ಜಮೀನು ಇವ್ರಿಗೆ.
ಎಷ್ಟೆಷ್ಟು ಇವ್ರ ಜಮೀನು? ನಾಲ್ಕು ಜನಗೂ.
ಈಗ ನಾನು ಕೇಳೋಂಥದ್ದು ಏನಂದ್ರೆ, ಇವ್ರ ಜಮೀನ್ ನೀಟಾಗಿ ಇವ್ರದ್ದೇನಾಯ್ತೋ ಸರ್ವೆ ಸ್ಕೆಚ್ ಮಾಡಿಕೊಟ್ಟು ಇವ್ರಿಗೆ ಬಿಡಿಸ್ಕೊಟ್ಬಿಡ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಬೆಳೆ ಬೆಳ್ಕೊಂತಾರೆ. ಈಗ ನಾವ್ ಹೇಳೋದು ಇಷ್ಟೇ, ಅವ್ರ ಜಮೀನಲ್ಲೇ ಅವ್ರು ಬೆಳೆ ಬೆಳ್ಕೊಂತಾರೆ. ನಮಗೆ ಈ ನಮ್ಮ ಹೆಸರುಗಳಲ್ಲಿರುವಂಥ ಜಮೀನು, ನಮ್ಮ ಹೆಸರಲ್ಲಿ ಪ್ರೆಸೆಂಟ್ ಪಾಣಿ ಬರ್ತಾ ಇರುವಂಥ ಜಮೀನುಗಳು ಬಿಡಿಸ್ಕೊಳ್ಳೋದಕ್ಕೆ ತಾಲೂಕಲ್ಲಿ ನಾವು ಇಷ್ಟು ಕಷ್ಟ ಪಡ್ಬೇಕಂದ್ರೆ ಏನ್ ಅರ್ಥ ಅದಕ್ಕೆ?
ಹ್ಞೂ ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಹೋಗ್ಬೇಕಾಯ್ತಲ್ಲ ನೀವು ಕೋರ್ಟು.
ಏನ್ ನ್ಯಾಯಾಲಯಕ್ಕೆ ಹೋಗ್ಬೇಕಣ್ಣ? ನಮ್ಮ ಹೆಸರಲ್ಲಿ ಪೇಪರ್ಸ್ ಐತಲ್ಲ, ನಾವೇನ್ ನ್ಯಾಯಾಲಯಕ್ಕೆ ಹೋಗ್ಬೇಕು?
ಹ್ಞೂ ಹ್ಞೂ
ನ್ಯಾಯಾಲಯಕ್ಕೆ ಅದಕ್ಕೆ ಸಂಬಂಧನೇ ಇಲ್ವಲ್ಲ. ಈಗ ನನ್ನ ಹೆಸರು, ನನ್ನ ಜಮೀನು, ಹಾ ನನ್ನ ಜಮೀನು ಬೇರೆಯವ್ರ ಹೆಸರಲ್ಲಿ ಪಾಣಿ ಬರ್ತಾ ಇದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಬೇಕು.
ಅಲ್ಲ, ಸಿವಿಲ್ ಮ್ಯಾಟ್ರ್ ಅಲ್ವಾ, ಅದಕ್ಕೆ ನಾನು ಹೇಳ್ತೇನೆ. ಹ್ಞೂ
ಇಲ್ಲ ನನ್ನ ಹೆಸರಲ್ಲೇ ಪಾಣಿ ಬರ್ತೈತೆ, ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ ಅಂದಾಗ ಪೊಲೀಸ್ನವ್ರು ನ್ಯಾಯ ಕೊಡಬೇಕು ಫಸ್ಟ್ ಹಂತದಲ್ಲಿ. ಪೊಲೀಸ್ನವ್ರು ನ್ಯಾಯ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಸಿವಿಲ್ ಮ್ಯಾಟ್ರ್ ಅಂತ ಹೇಳ್ಬಿಟ್ಟು ಬರುತ್ತೆ.
ಹ್ಞೂ
ಮೊದಲನೇ ದಿನ ನೀನು ಅಕ್ವೈರ್ ಮಾಡ್ಕೊಂಡಿದ್ದಿನ ಪೊಲೀಸ್ನವ್ರದ್ದು ಕೆಲಸ ಇರ್ತೈತಿ.
ಹ್ಞೂ
ಅದು ಮಾಡ್ಕೊಂಡಿರೋ ಒಂದ್ ಐದಾರು ವರ್ಷ ಆದ್ಮೇಲೆ ಪೊಲೀಸ್ನವ್ರು ಬರಲ್ಲ ಅಲ್ಲಿ.
ಇಲ್ಲೇನ್ ಮಾಡ್ಬೇಕು, R I, tahsildar, surveyors, V A ಇವರೆಲ್ಲ ಏನ್ ಮಾಡ್ಬೇಕು, ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸವ್ರನ್ನ ಅಲ್ಲಿ ಕರ್ಸ್ಕೊಂಡು ಫಸ್ಟಿಂದ ಲಾಸ್ಟ್ ತನಕ ಸರ್ವೆ ಮಾಡಬೇಕು.
ಹ್ಞೂ ಹ್ಞೂ
ಸರ್ವೆ ಮಾಡಿದಾಗ ಸುಡಪ್ಪ ಇಳಿದಂಥ ಪನ್ನೆಂಡು ಎಕರೆ ಜಮೀನು ಒಂದೇ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡ್ತಾರೆ. ಯಾಕಂದ್ರೆ ಪ್ರೆಸೆಂಟ್ ಪಾಣಿ ಇವ್ರ ಹತ್ರ ಇರೋದ್ರಿಂದ ಮಾರ್ಕ್ ಮಾಡಿ ಈ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಈ ಥರ ರೈತರು ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಡಿಫ್ರೆಂಟ್ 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 ಮಾಡಿ ಅವ್ರ ಸರ್ವೆ ಸ್ಕೆಚ್ ಮಾಡಿ ಅವ್ರ ಜಮೀನು ಅವ್ರಿಗೆ ಹಸ್ತಾಂತರ ಮಾಡಬೇಕು. ಬೇರೆಯವರು ಬೇರೆಯವರು ಒತ್ತುವರಿ ಮಾಡ್ಕೊಂಡಿರುವಂಥ ಜಮೀನು ಅವ್ರ ಕಡೆಯಿಂದ ಬಿಡಿಸಿ ಸರ್ಕಾರ ಇವ್ರು ಕೊಡಬೇಕು. ಇದು ಪ್ರೊಸೀಜರು.
ಸಾಗುವಳಿಗಳಾಗಿದೆಯಾ?
ಸರ್, ಈಗ ಪಾನಿನೇ ಬರ್ತಾ ಇದ್ರಂತೆ, ಸಾಗುವಳಿ ಏನಕ್ಕೆ?
ಎಲ್ಲ ಆಗಿದೆ. ಫಸ್ಟೇ ಸಾಗುವಳಿ ಆಗೈತೆ
ಹ್ಞೂ ಅಲ್ಲ, ಸಾಗುವಳಿ ಕೊಟ್ಟಿದ್ರೇನೆ.
ಅಲ್ಲಲ್ಲ, ಸಾಗುವಳಿ ಬಂದು ಪಾನಿ ಬಂದ್ರೇನೆ, ಸಾಗುವಳಿ ಬಂದ್ರೇನೆ
ಅಣ್ಣ. ಫಸ್ಟ್
ಪಾಣಿ
ಪಾನಿ ಬರೋದು.
ಸಾಗುವಳಿ ಚೀಟಿ ಕೊಟ್ಟು
ಇಲ್ಲದೆ ಪಾಣಿ ಹೆಂಗ್ ಬಂತು?
ಹಾ,
ಅಣ್ಣ, ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು ಆಮೇಲೆ ಮಂಜೂರಾತಿ ಕಾಪಿ ಕೊಟ್ಟು ಆಮೇಲೆ ಪಾಣಿ ಬರೋದು.
ಪಾನಿ ಬರೋದು ಎಲ್ಲ ಆದ್ಮೇಲೆ.
ಈಗ ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲೇ ಐತೆ.
ಹ್ಞೂ
ಸರ್, ಈಗ ಅದೇ ಪಾನಿಗಳು ತಗೊಂಡು ತಹಸೀಲ್ದಾರ್ ಹತ್ರ ಕೂತ್ಕೊಂಡು ಇದನ್ನು ಬೇರೆಯವರು ಅಕ್ರಮ ಮಾಡ್ಕೊಂಡಿದ್ದಾರಂತೆ ಮಾಡ್ಕೊಡಕ್ ಹೇಳಿ.
ಈಗ ಆಯ್ತಣ್ಣ, ಅದಕ್ಕೆ ಡೇಟ್ ಕೊಟ್ಟಿರೋದವರು.
ಹಾ,
ತಹಸೀಲ್ದಾರ್ ಮೇಡಮ್ ಏನಂದ್ರೆ ಗೊತ್ತಾ, ಇದು ದೊಡ್ಡ ಅನ್ಯಾಯ, ಯಾರೇ ಮಾಡೋದು ತಪ್ಪು, ಇವ್ರ ಹೆಸರಲ್ಲಿ ಪಾಣಿಗಳೈತೆ, ಇವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮೇಡಮ್ ಅವ್ರು ಆದೇಶ ಮಾಡ್ತಾರೆ, ಒತ್ತುವರಿ ತೆರವು ಮಾಡಿ ಅಂತ. ನೋಡಿ, ನಿಮ್ಗೆ ಕೊಟ್ಟಿರೋದು ಅದೇ.
ಈಗ ಆ ಆದೇಶನ ಯಾಕೆ ಪಾಲನೆ ಮಾಡ್ತಾ ಇಲ್ಲ?
ಆರ್ I ಮಾಡ್ತಾ ಇಲ್ಲ.
ಆರೇ ಯಾಕೆ ಮಾಡ್ತಾ ಇಲ್ಲ?
ಆರ್ I ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಪಾಪ ಅವರು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸು ದುಡ್ಡು ಕಾಸಲ್ಲಿ ಬಲಾಢ್ಯರಲ್ಲ.
ಅವ್ರ ಮೇಲೆ ಹಾಕಿ ಒಂದು ಕೇಸು. ಅಲ್ಲಲ್ಲ ಅಲ್ಲ, ನೀವು ಅವ್ರ ಮೇಲೆ ಒಂದು ಕೇಸ್ ಹಾಕಿ.
ಈಗ ಅದಕ್ಕೆ ಕೇಸ್ ಆಗೋದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರದು ಈಗ ನಾವು. ಈಗ ನಾನು ಹೇಳ್ತಾ ಇರೋದೇನಂದ್ರೆ ಫೈನಲ್ ಡೇಟ್ ಇಪ್ಪತ್ತೈದನೇ ತಾರೀಕು ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಮೇಡಮ್ ಹತ್ರ ಒಂದು ಇನ್ಫಾರ್ಮ್.
ಇಪ್ಪತ್ತೈದನೇ ತಾರೀಕು ಒತ್ತುವರಿ ತೆರವಾಗಿಲ್ಲ ಅಂದಾಗ ಆರ್ I ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ಮತ್ತೆ ಯಾರವನು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸ್ ಇದ್ದಾರೆ, ಇವರಿಬ್ಬರ ಮೇಲೇನು ಅಟ್ರಾಸಿಟಿ ಕೇಸ್. ಈಗ ಜಮೀನ್ ಬಿಡಿಸಿದ ದಿನಾನೇ ನಾವು ಮಾಡೋದು ಅದೇ ಕೆಲಸ. ಜಮೀನ್ ಬಿಡಿಸಿದ ತಕ್ಷಣ ಒತ್ತುವರಿ ಮಾಡ್ಕೊಂಡಿದ್ಯಪ್ಪ ನೀನು, ನಿನ್ನನ್ನು ಅಟ್ರಾಸಿಟಿ ಕಾಯ್ದೆ ಅಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ನಮ್ಮ ಹೋರಾಟ ಇರೋಂಥದ್ದು.
ಅವ್ರು ಯಾವ ಊರವರು?
ಅದೇ ಊರವರು, ಪೆದ್ದೂರವ್ರೆ,
ಪೆದ್ದೂರವರು.
ಪೆದ್ದೂರು,
ಹ್ಞೂ
ಪೆದ್ದೂರವ್ರೇನಾ. ಈಗ ನಾವ್ ಹೇಳೋದು ಒಂದೇನ, ಏನಂದ್ರೆ
ಹ್ಞೂ ಇವ್ರದ್ದು ಯಾವ ಊರು?
ಇವ್ರದ್ದು ಪೆದ್ದೂರೆ.
ತಹಸೀಲ್ದಾರ್ ಮೇಡಮ್ ಅವರು ತಹಸೀಲ್ದಾರ್ ಮೇಡಮ್ ಅವರು ಬಡವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾಗ ನೀನು ಆರ್ I ಆಗಿದ್ಕೊಂಡು ಒಂದೇ ಒಂದು ಕೆಲಸ ಮಾಡೋದಕ್ಕೆ ಆರು ತಿಂಗಳು ಟೈಮ್ ಬೇಕೇನಪ್ಪ?
ಇದು ಪೆದ್ದೂರು. ಹಾಂ. ಹ್ಞೂ.
ಆರು ತಿಂಗಳು ಇಂಥ ಬಡವ್ರಿಗೆಲ್ಲ ನ್ಯಾಯ ಕೊಡ್ಸೋದಕ್ಕೆ ಆರು ತಿಂಗಳು ಟೈಮ್ ಬೇಕಾ ನಿನಗೆ? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಯಾಕೆ ನಿನ್ ದುಡ್ಡಿಗೆ ಇದಾಗಿ ಒಳಗಾಗಿ ಇಂಥ ಬಡವರಿಗೆಲ್ಲ ಅನ್ಯಾಯ ಮಾಡಿದ್ಯಾ? ಈಗ ಇಪ್ಪತ್ತೈದನೇ ತಾರೀಕು ನೀನೇನಾದ್ರೂ ಒತ್ತುವರಿ ತೆರವು ಮಾಡಿಸ್ಕೊಟ್ಟಿಲ್ಲ, ನೀನು ಯಾರೋ ಕೊತ್ತೂರು ಮಂಜು ಅವ್ರು ಹೇಳಿದ್ರು, ಯಾರೋ ವೇಣುಗೋಪಾಲ್ ಅವ್ರು ಹೇಳಿದ್ರು, ಯಾರೋ ಶ್ರೀನಿವಾಸ್ ಅವ್ರು ಹೇಳಿದ್ರು, ಅವ್ರ ಬೆಂಬಲಿಗರು ಅದು ಇದು ಏನೋ ಹೇಳ್ಕೊಂತಾರೆ. ಈಗ ನಾನು ನನಗೆ ಗೊತ್ತಿರೋ ಪ್ರಕಾರ ಯಾರೂ ನೀವು ನನ್ನ ಫಾಲೋವರ್ಸ್ ಆಗಿ ಇಂಥ ಬಡವರಿಗೆಲ್ಲ ಇದು ಮಾಡಿ ನಾನು ಜಮೀನು ಒತ್ತುವರಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಯಾರು ಹೇಳಲ್ಲ. ಈ ಅಪ್ಪನೂ ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ, ಯಾರು ಈ ಕೊತ್ತೂರು ಮಂಜು ಅವರು ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ. ಆದ್ರೆ ಅವ್ರ ಹೆಸರು ಹೇಳ್ಕೊಂಡು ದಬ್ಬಾಳಿಕೆ ಮಾಡೋದು ಪಾಪ ಇವ್ರಿಗೆ, ಅವ್ರ ಹೆಸರುಗಳು ಹೇಳ್ಕೊಂಡು ಅವ್ರಿಗೇನೋ ಇದು ಮಾಡ್ಕೊಂಡು, ಈಗ ಯಾರು ಅಷ್ಟೇ ಅಣ್ಣ, ಈಗ ನಮ್ ಜೊತೆ ಇರೋರು ನೀವು ಕಾಂಪೌಂಡ್ ಹಾಕ್ರಿ ಅಂತ ಹೇಳ್ಬಿಟ್ಟಾಗ ಹೇಳಕ್ಕಾಗ್ತೈತ ನಾವು? ಯಾರಾದ್ರೂ ಆ ಥರ ಮಾಡ್ತಾರಾ?
ಆ ಈ ತರ ಬಡವ್ರಿಗೆ ತೊಂದರೆ ಕೊಡೋಂಥದ್ದು. ಆಮೇಲೆ ಲಂಚಗಳು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಲಂಚಗಳು. ಅಯ್ಯೋ ಹಿಂಗೊಬ್ಬ ಡೇಟ್ ಮುಂದಕ್ಕೆ నేనేమో చేసుకుంటాను ಅನ್ನೋದು. ಈಗ ಇವ್ರ ಹೆಸರಲ್ಲಿ ಪಾಣಿ ಇದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಒತ್ತುವರಿ ತೆರವು ಮಾಡಿಸ್ಲೇಬೇಕು. ಯಾಕೆ ಈ ತರ ಇಷ್ಟೆಲ್ಲ ನಾಟಕಗಳು ಮಾಡ್ತಾರೆ ಆರ್ I ಅವರು? ಈಗ ಒತ್ತುವರಿ ತೆರವು ಮಾಡಿಲ್ಲ ಅಂದಾಗ ಆರ್ I ಅವ್ರದ್ದು ತಹಸೀಲ್ದಾರ್ ಕಚೇರಿ ಎದುರು ಬೃಹತ್ ಹೋರಾಟ ಮಾಡಿ ಭೂತದಹನ ಮಾಡ್ತಾ ಇದೀವಿ ಸರ್. ಇದು ನಮ್ಮ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂತ ವಿಚಾರ.
ಒಬ್ಬೊಬ್ರದ್ದು ನಿಮ್ಮ ಹೆಸರು ಹೇಳಿ, ಪಾಣಿ ನಂಬರ್ ಹೆಸರು ಹೇಳಿ.
ಹಾ, ಪಾಣಿ ಎಲ್ಲಾರು ಒಂದೇ ನಂಬರ್, ಸರ್ವೆ ನಂಬರ್.
ಒಂದೊಂದು ಅಲ್ಲಲ್ಲ, ನೀವು ನೀವು ಬನ್ನಿ, ಅಲ್ಲಿ ಬನ್ನಿ, ಒಂದೊಂದೇ ಇಲ್ಲಿ ಇರಿ ಇರಿ ಸರ್, ಅಲ್ಲಿ ಕೊಡಿ ಸರ್, ಆಯಮ್ಗೆ ಕೊಡಿ ಸರ್, ನೀವು ಅಲ್ಲಿ ಬನ್ನಿ.
ಹಾ, ಈಗ ಎಲ್ಲಾರು ಅಣ್ಣ ಒಂದ್ ನಿಮಿಷ
ನಿಪೇರಮ್ಮ ಪದ್ಮಮ್ಮ
ನೀವು ಒಂದೊಂದೇ ತಗೊಂಡು ನೋಡಿಕೊಂಡು ಆಯಮ್ಮದು ಎರಡು ಎಕರೆ ಆ ಥರ ಪಾಣಿ ಒಂದು ಲೈನ್ ಬಂದ್ಬಿಡಿ.
ಅಲ್ಲೆಲ್ಲ ಬೇಡ, ಹೇಳ್ಬಿಡ್ತೀನಿ ಹಂಗೆ ಹೆಸರುಗಳವ್ರದ್ದು.
ಅಲ್ಲಲ್ಲ, ಅವ್ರದ್ದು ಮಖ ಬರಲಿ ಅಂತ, ಅವ್ರದ್ದು ಫೇಸ್ ಬರಲಿ ಅಂತ,
ಹಾ,
ಜಯಸಿಂಹಮ್ಮ.
ಅವ್ರದ್ದು ಫೇಸ್ ಬರಲಿ ಅಂತ.
ಅಲ್ಲ ಅವರೇ ಹೇಳ್ರಿ ಬಿಡಿ ಹಂಗಾದ್ರೆ.
ಇಲ್ಲ, ನೀವು ಇದು ಮಾಡಿ
ಇವರು ಪದ್ಮಮ್ಮಣ್ಣ, ಸರ್ವೆ ನಂಬರ್ ಹನ್ನೆರಡು.
ಇರಿ ಇರಿ ಸರ್, ಇನ್ನೊಂದ್ಸತಿ ಹೇಳಿ.
ಈಗ ಇವರು ಪದ್ಮಮ್ಮ, ಅಯ್ಯೋ ಇವರು ಪದ್ಮಮ್ಮ ಸರ್ವೆ ನಂಬರ್ ಹನ್ನೆರಡು. ಇವ್ರ ಜಮೀನು ಪಾಣಿ ಪ್ರೆಸೆಂಟ್ ಪಾಣಿ ಬರ್ತೈತೆ, ಪ್ರೆಸೆಂಟ್ ಪಾಣಿ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಜಮೀನು ಅವ್ರಿಗೆ ಬಿಡಿಸ್ಕೊಡ್ಬೇಕು, ಎರಡು ಎಕರೆ.
ಎಷ್ಟು ಎಕರೆ ಸರ್ ಅವರು?
ಇವರು ಯಾರು?
ಲಕ್ಷ್ಮೀ ದೇವಮ್ಮ.
ಇವರು ಲಕ್ಷ್ಮೀ ದೇವಮ್ಮ, ಆ ವೆಂಕಟಲಕ್ಷ್ಮಮ್ಮ, ಸರ್ವೆ ನಂಬರ್ ಹನ್ನೆರಡೆ. ಇವ್ರದ್ದು ಅಷ್ಟೇ ಎರಡ್ ಸಾವಿರದ ನಾಲ್ಕರಲ್ಲೇ ಕ್ರಯ ಆಗೈತೆ, ಎರಡ್ ಸಾವಿರದ ನಾಲ್ಕರಿಂದ ಪಾಣಿ ಬರ್ತೈತೆ. ಬಟ್ ಜಮೀನು ಅವನು ಇದು ಮಾಡ್ಕೊಂಡವನೆ. ನೀ ಬೇರೆಮ್ಮ, ಈ ಅಮ್ಮ ಹೆಸರು ಭಾರತಮ್ಮ, ಇವ್ರ ಹೆಸರು ಭಾರತಮ್ಮ.
Bharatamma sir.
ಇವ್ರ ಹೆಸರಲ್ಲಿ ಪಾಪ ಎರಡು ಎಕರೆ ಜಮೀನು ಐತೆ, ಎರಡ್ ಸಾವಿರದ ಮೂರು ನಾಲ್ಕರಲ್ಲೇ ಕ್ರಯ ಆಗೈತೆ, ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲೇ ಬರ್ತೈತೆ. ನೋಡಿ ಇದು ಪ್ರೆಸೆಂಟ್ ಪಾಣಿ. ಅವ ನೀ ಬೇರೆಮ್ಮೆ ಲಕ್ಷ್ಮಮ್ಮ. ನೋಡಿ ಈ ಲಕ್ಷ್ಮಮ್ಮನ ಪಾಪ ಆಯಮ್ಮನ ಹೆಸರಲ್ಲಿನೂ ಎರಡು ಎಕರೆ ಜಮೀನು ಐತೆ, ಆಯಮ್ಮನ ಹೆಸರಲ್ಲಿ ಎರಡು ಎಕರೆ ಪಾಣಿ ಬರ್ತೈತೆ. ಇದು ವಾಸ್ತವಾಂಶ. ಪಾಣಿಗಳು ಬಂದಿರೋ ಜಮೀನು. ಈಗ ನಾನು ಹೇಳ್ತಾ ಇರೋಂಥದ್ದು ಏನಂದ್ರೆ, ಮಂಜೂರಾಗ್ದಿರೋ ಇರೋ ಜಮೀನು ನೀವು ಮಾಡ್ಬೇಡ್ರಪ್ಪ, ಮಂಜೂರು ಆಗದಿರೋ ಇರೋ ಜಮೀನು ನೀವು ಬಿಡಿಸ್ಕೊಡ್ಬೇಡ್ರಿ, ಆಯ್ತು, ನಮಗ್ ಬೇಕಾಗಿಲ್ಲ. ಮಂಜೂರಾಗಿ ಕ್ರಯ ಆಗಿ ಪಾಣಿಗಳು ಬಂದಿರೋ ಜಮೀನು ನೀನು ಗುಡ್ಸ್ಕೊಡ್ದಿರ ಇಷ್ಟೆಲ್ಲ ದಲಿತರಿಗೆ ಮೋಸ ಮಾಡ್ತೀರಂದ್ರೆ ಇನ್ನೆಷ್ಟು ದುಡ್ಡಿಗೆ ನೀವು ಶಾಮೀಲಾಗಿರಲ್ಲ ಆರ್ I ಅವರು ಮತ್ತೆ ಸರ್ವೇಯರ್ಸು. ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿರೋಂಥ ಸುಬ್ರಹ್ಮಣ್ಯ ಮತ್ತೆ ಶ್ರೀನಿವಾಸ್ ಅವರು ಏಳು ಸಾಡ ರಾಣಿರ ವೇಣುಗೋಪಾಲ್, ಸುಬ್ರಹ್ಮಣ್ಯ ಮತ್ತೆ ವೇಣುಗೋಪಾಲ್ ಅವರು ಏಳು ಸಾಡ ರಾಣಿರ ಸುಸ್ಕೊಂಡಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ.
ಶ್ರೀನಿವಾಸ ವೇಣುಗೋಪಾಲ್.
ನಾವು ಕಾನೂನಾತ್ಮಕವಾಗಿ ಸರ್ಕಾರಿ ಜಮೀನು ಉಳಿಸೋದಕ್ಕೆ ಮಾತ್ರ ಹೋಗ್ತಾ ಇದ್ದೀವಿ. ಅವ್ರ ರೌಡಿ ವರ್ತನೆಗಳು ಏನು ಮಾಡ್ತಾರೋ ಏನೇನು ಮಾಡ್ತಾರೋ ನೋಡೋಣ. ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಬೈಪಲ್ಲಿ ಸರ್ವೆ ನಂಬರ್ ಹನ್ನೆರಡಕ್ಕೆ ಪೆದ್ದೂರು ಗ್ರಾಮಕ್ಕೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಅವ್ರ ಪೊಸಿಷನ್ ಬಿಟ್ಕೊಟ್ಟು ಎಷ್ಟು ವರ್ಷ ಆಗಿದೆ? ದೂರು ದಾಖಲೆ
ಅಣ್ಣ ದೂರ ತಗೊಳ್ಳಲ್ಲ ನಾನು, ಏನಕ್ಕೆ ತಗೊಳ್ತಾರಣ್ಣ?
ಅಲ್ಲ, ಅವ್ರ ಪೊಸಿಷನ್ ಬಿಟ್ಕೊಟ್ಟು ಎಷ್ಟು ವರ್ಷ ಆಗಿದೆ?
ಪೊಸಿಷನ್ ಬಿಟ್ಟು ಸುಮಾರು ಒಂದು
ಇಲ್ಲ, ಇಲ್ಲ, ರೀಸೆಂಟ್ ಒಂದು ಒಂದೂವರೆ ಎರಡು ವರ್ಷ ಆಗಿರುತ್ತೆ, ಒಂದೂವರೆ ವರ್ಷ ಆಗಿರುತ್ತೆ.
ಅವರು ಒಂದೇ ಒಂದು ನಿಮಿಷ ಅಣ್ಣ,
ಇವರು ಯಾವ ವರ್ಷದಲ್ಲಿ ಇವರಿಗೆ ಸಾಗುವಳಿ ಚೀಟಿ ಬಂದಿದೆ?
ಅಲ್ಲ, ಪಾಣಿ ಆದ್ಮೇಲೆ ಸಾಗುವಳಿ
ಎರಡ್ ಸಾವಿರದ ನಾಲ್ಕರಲ್ಲಿ ಇವ್ರ ಮೇಲೆಲ್ಲ ದೌರ್ಜನ್ಯ ಮಾಡಿ ಇವ್ರನ್ನೆಲ್ಲ ಜಮೀನಿಂದ ಆಚೆ ಓಡಿಸ್ತಾನೆ. ಆಚೆ ಓಡಿಸ್ಬಿಟ್ಟು ಅಕ್ರಮವಾಗಿ ಕೋಳಿ ಫಾರಂ ಮಾಡ್ಕೊಂತಾರೆ. ಇದು ವಾಸ್ತವಾಂಶ. ಈಗ ನಾವ್ ಹೇಳ್ತಾ ಇರೋಂಥದ್ದು ಏನಂದ್ರೆ, ಇವ್ರ ಜಮೀನ್ ಎಲ್ಲಿ ಬರ್ತಿದ್ದ ಬರ್ಲಿನಪ್ಪ, ಗುಡ್ಸ್ ನೀವು ಕೊಡ್ರಿ ಅಷ್ಟೇ ಅಲ್ಲ ಅಣ್ಣ.
ಇವ್ರ ಜಮೀನು ಎಲ್ಲಿ ಬರ್ತೈತೋ ಅಲ್ಲಿ ನೀವು ನಮಗೆ ಗುರುತಿಸಿ ಕೊಡ್ರಿ. ಅದಕ್ಕೇನೆ ತಹಸೀಲ್ದಾರ್ ಅವರು ಆದೇಶ ಮಾಡಿದ್ರು.
ಈಗ ಎರಡು ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಸಿಗಿಲ್ಲ. ಕೊನೆಯದಾಗಿ ಅಂಬೇಡ್ಕರ್ ಸೇವಾ ಸಮಿತಿ ಮೊರೆ ಹೋಗಿದ್ದಾರೆ sir.
Okay sir.
Thank you.